ಬರ್ಲಿ ಬರ್ಲಿ, ಯಾವಾಗ ಬರ್ತಾರೆ ಅಲ್ಲಿಗಂಟ ಕಾಯ್ತಾ ಇರ್ತೀನಿ.
ಇವಳಕ್ಕೆ ಹುಳ ಬಿಟ್ಟಂಗೆ ಕಾಯ್ಕೊಂಡಿದ್ದಾಳಪ್ಪ, ಅವ್ರು ಬರೋ ಟೈಮ್ ಬರ್ತಾಳೆ. ಹಾ, ಯಾವಾಗಿಂದ ನೋಡ್ತಾ ಇದ್ದೀನಿ. ಹಾ, ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದು ಕೂತಿದ್ದೀನಿ. ಹಾ, ಅಂತೂ ಕೂಡ ನೋಡ್ತಾನೆ ಇದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಹಾ, ಅದೇ ಈ ಪೆರ್ಚ ಹೊಡ್ತಾರಲ್ಲ, ಪೆರ್ಚ ಅದೇನೋ ಹೇಳ್ತಾರಲ್ಲ, ಇಲ್ಲಿ ಪೆರ್ಚಾಡೋದು ಅಂತ, ಹಂಗೆ ಪೆರ್ಚಾಡ್ತಾ ಇದ್ದಾಳೆ. ಏ ಜಯಿ, ಜಯಿ ಕೂತ್ಕೊಳ್ಳಿ, ಅವ್ರು ಬರೋ ಟೈಮ್ ಬರ್ತಾಳೆ.
ಏನಕ್ಕ?
ಅದ್ಯಾಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಪೆರ್ಚಾಡ್ತಾ ಇದೆಯಾ?
ಏನೋ ಆಗ್ಲಿ, ಇವತ್ತು ನಾನು ಮಾತ್ರ ಅವ್ರಿಗೆ ಗಾಚಾರ ಬಿಡ್ಸೋದೇ ಸುಮ್ಮನೆ ಇರೋದಿಲ್ಲ.
ಏನೋ ಮಾಡಪ್ಪ, ನಾನು ಹೇಳ್ದೆ ನಿನ್ಗೆ ಕಾಲು ನೋಯೋದು.
ಬರ್ಲಿ ಬರ್ಲಿ ಬಿಡಾಡಿ, ಮಾಡ್ತೀನಿ ಅವಳಿಗೆ. ಈ ನನ್ನ ಮಗ ಬರ್ಲಿ, ಅಲ್ಲಿಗೆ ಹೋಗಿ ನನಗೆ ಮಾನ ಮರಿ ತೆಗ್ದ. ಅದು ಯಾವುದೋ ಹುಡುಗಿನ ತಗೊಂಡು ಕೂಡಿಸ್ಕೊಂಡು ಆ ಹುಡುಗಿ ಮೂರು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡದ ನನ್ನ ಹತ್ರ. ಆ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಮೂರು ಲಕ್ಷ ತರ್ತೀನಿ ಅಂತ ಹೇಳ್ದ. ಆ ಸುಳ್ಳು ಹೇಳೋದು ಯಾಕೆ? ಆ ಅದು ಯಾವುದೋ ಹುಡುಗಿ ನಿಮ್ಮ ಮಗ ಅಲ್ಲ, ನಿಮ್ಮ ಡ್ರೆಸ್ ಸೆನ್ಸ್ ಏನು ಹಂಗೆ ಹಿಂಗೆ ಅಂತ ನನಗೆ ಹೇಳ್ತಾ ಇದ್ದಾಳೆ. ಆ ಇವನು ಬರಲಿ, ಇವನಿಗೂ ಮಾಡ್ತೀನಿ, ಅವಳಿಗೂ ಸರಿಯಾಗಿ ಮಾಡ್ತೀನಿ. ಏನು ಆ ಬೆಳಗ್ಗೆ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಇದ್ದಾನೆ, ಹತ್ತು ಸಾವಿರ ರೂಪಾಯಿ ಈಗ ಏನಾದರೂ ಕೊಟ್ಟಿಲ್ಲ ಅಂದ್ರೆ ಮಾಡ್ತೀನಿ ನೋಡು ಅವನ ತಿಥಿನೇ ಕಾಯಿಸ್ಬಿಡ್ತೀನಿ ಇವಾಗ.
ಏನಾದ್ರೂ ಮಾತಾಡ್ಕೊ.
ಲೇ ಜಯಮ್ಮ,
ಇವನ್ ತಪ್ಪಂದು ಏನೋ
ಇದೊಂದು ಸ್ವಲ್ಪ ಕಾಪಿ ಮೂಟೆ ಇಳ್ಸ್ಬಾ, ಇಳ್ಸ್ಬಾ ಇಲ್ಲಿ.
ಬಂದೆ ತಡಿ.
ಗಟ್ಟಿ ಇಟ್ಕೊಳ್ಳಿ. ಇದೊಂದು ಅರ್ಧ ಚೀಲ, ಅಲ್ಲೊಂದು ಅರ್ಧ ಚೀಲ ಇಟ್ಟಿದ್ದೀನಿ, ಅಲ್ಲೊಂದು ಅರ್ಧ ಚೀಲ ಇಟ್ಟಿದ್ದೀನಿ, ನಡಿ ತಗೊಬರೋಣ.
ಹಾ ಬೇಕಾದ್ರೆ ತಗೋಬಾ, ನಿನ್ ಮಗ ಬರ್ಲಿ ಅಂತ ನಾನು ಕಾಯ್ತಾ ಕೂತಿದ್ರೆ ಈ ಊರ್ದೊಂದು. ಹಾ ಬರ್ಲಿ, ಅವರಿಬ್ರು ಮಾಡ್ತೀನಿ ಗಾಚಾರ.
ಏನ್ ಮಾಡಿದ್ರು ನಿನಗೆ?
ಯಾರ ಕೇಳಿ ಊರ್ ಸುತ್ತಕ್ ಹೋಗಿದ್ದಾರೆ ಅವರು?
ಯಾರನ್ನ ಕೇಳಿ ಹೋಗ್ಬೇಕು? ನನ್ನ ಕೇಳಿದ್ರು, ಮತ್ತೆ ನಿಮ್ಮ ಅಕ್ಕ ಇದ್ರು, ಅವ್ರನ್ನ ಕೇಳ್ಕೊಂಡು ಹೋಗಿದಾರೆ ತಾನೆ, ಇನ್ಯಾರನ್ನ ಕೇಳ್ಬೇಕಿತ್ತು? ಹಾ, ಅವ್ರಿಬ್ರು ಗಂಡ ಹೆಂಡತಿ ಏನ್ ಮಕ್ಳಲ್ಲ. ಹಾ, ಹೋಯ್ತಾರ ಬಿಡು, ನಿನ್ಗೇನ್ ಕಷ್ಟ?
ಅಯ್ಯೋ ನಿಂದ ಎಷ್ಟಿದೆ ಅಷ್ಟು ನೋಡು, ಯಾರ್ದ ಚೀಲನೂ ಇಳ್ಸಕ್ ಬರೋದಿಲ್ಲ, ದೊಡ್ಡ ಮಾತಾಡ್ತಾನೆ. ಹೋಗು.
ಅಯ್ಯೋ ಸಾಯಿ ನೀನ್ ಏನಾದ್ರು.
ಒಬ್ರೊಬ್ರದ್ದು ಗಾಳಿ ಬಿಡಿಸ್ಬೇಕು ಇವಾಗ, ಒಬ್ರೊಬ್ರದ್ದು. ಹಾ ಬರ್ಲಿ ಅಂತ ಕಾಯ್ತಾ ಇದ್ರೆ ಇವನೊಬ್ಬ.
ಓಹೋ, ನಮ್ಮ ಅಮ್ಮ ಕಾಯ್ತಾ ನಿಂತಂಗೆ ಕಾಣ್ತಾ ಇದೆ.
ಹ್ಞೂ ರೀ, ಅತ್ತೆಯವ್ರು ಯಾಕೋ ಸಿಟ್ಟಲ್ಲಿ ನೋಡ್ತಾ ಇದ್ದಾರೆ.
ಅಯ್ಯೋ ನಾನು ಇದೀನಿ ಬಾ, ನಿನ್ಗೇನಾಗುತ್ತೆ, ನಾನು ಇರೋ ಗಂಟೆ ಏನೂ ಆಗಲ್ಲ, ಇನ್ಯಾವತ್ತೂ ನಿನ್ನ ಕೈ ಬಿಡಲ್ಲ ಅಂತ ಹೇಳಿ ತಿಂತಾನೆ.
ಹಾಂ ರೀ, ಆದರೂ ಅತ್ತೆಯವರು ಬರ್ತಾರ ನೋಡು, ಬರ್ತಾ ಇರೋದು. ಬರ್ಲಿ ಬರ್ಲಿ ಬಾ. ಹಾಂ ಸ್ಯಾರಿ, ಅಪ್ಪ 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 ಸ್ಯಾರಿ ನೋಡು. ಓ ಅತ್ತೆಯವರೇ.
ಶಾಂತಿ, ಹೋಗ್ಬಿಟ್ ಬಂದ್ಯಾ?
ಹಾಂ ಅತ್ತೆಯವರೇ ಹೋಗಿ ಬಂದೆ. ಯಾರನ್ನ ಕೇಳಿ ಹೋಗಿದ್ದೆ ಬಿಡಾಡಿ, ಯಾರನ್ನ ಕೇಳಿ ಹೋಗಿದ್ದೆ ನೀನು? ಅತ್ತೆಯವರೇ ನಾನು ಇವ್ರು ಕರ್ಕೊಂಡು ಹೋದ್ರು. ನನ್ನ ಮಗನ್ಗೆ ಏನ್ ಮಾಡ್ಸಿದ್ಯಾ ನೀನು? ಮೊದ್ಲು ಹೇಳು, ನನ್ನ ಮಗನ್ಗೆ ಏನ್ ಮಾಡ್ಸಿದ್ಯಾ ಅಂತ. ನಾನೇನು ಮಾಡ್ಸಿಲ್ಲ ಅತ್ತೆಯವರೇ, ನಾನೇನು ಮಾಡಿಲ್ಲ. ಇಲ್ಲಾಂದ್ರೆ ಹಿಂಗೆಲ್ಲ ಹುಚ್ಚಂತರ ಯಾಕೆ ಆಡ್ತಿದ್ದಾನೆ?
ಒಂದು ನಿಮಿಷನೂ ಸುಮ್ಮನೆ ಇರಲ್ಲ. ಶಾಂತಿ ನೋಡಿದ್ರೆ ವಟ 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 ಅಂತ ಹೇಳ್ತಾ ಇರ್ತಾರೆ. ಅವಳು ಬಂದಂಗೆ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೆ ಹಿಂಗ ಆಡ್ತಾರಪ್ಪ, ದೇವ್ರೇ ಬಲ್ಲ. ಅಯ್ಯೋ, ಅವ್ರು ಈಗಷ್ಟೇ ಬಂದಿದ್ದಾರೆ ಬಿಡು, ಕೂತ್ಕೊಳ್ಳಿ ಆರಾಮಾಗಿ.
ಏನ್ ಕುರೋದು, ಏನ್ ಕುರೋದು ಅವರು?
ಅಯ್ಯೋ, ಅವ್ರು ಈಗಷ್ಟೇ ಬಂದಿದ್ದಾರೆ, ನೀನ್ ಯಾಕೆ ಬಾಯ್ ಬಿಡ್ತೀಯ? ಒಂದ್ ಸ್ವಲ್ಪ ಸುಮ್ಮನೆ ಇರು.
ನಾನ್ ಬಾಯ್ ಬಿಡೋದು ಮಾತ್ರ ಕೇಳುತ್ತೆ, ಯಾಕೋಸ್ಕರ ಬಾಯ್ ಬಿಡ್ತಾಳೆ ಗೊತ್ತಿಲ್ಲ. ತಡಿ ಇವ್ನು ಮಾಡ್ತೀನಿ. ಹೇ, ಬೆಳಗ್ಗೆ ಹತ್ತು ಸಾವಿರ ರೂಪಾಯಿ ಇಸ್ಕೊಡೋದಲ್ಲ, ಏನ್ ಮಾಡ್ದೆ? ಹಾ ಎಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡು ಈಗ, ಎಲ್ಲಿ?
ಕೊಡ್ತೀನಿ ಸುಮ್ಮನೆ ಮಾದ್, ಯಾಕೆ ಬಾಯ್ ಬಿಡಿತಿದ್ದೆ ಬಂದಂಗೆ? ಸ್ವಲ್ಪ ಹೊತ್ತು ಕೂರಕ್ ಬಿಡು. ಇನ್ನೇನು ಹತ್ತು ಸಾವಿರ ರೂಪಾಯಿ ಎತ್ಕೊಂಡು ಓಡ್ಬಿಡಲ್ಲ ನಾನು.
ಅಲ್ಲ, ಆ ಬೇಕ್ರಿಲಿ ಕೂತ್ಕೊಂಡು ಅದು ದುಡ್ಡು ಕೂಡ ನಾನೇ ಕೊಟ್ಟಿದ್ದು, ಅದು ದುಡ್ಡು ಸೇರಿಸಿ ಕೊಡು. ಆ ನಿನ್ಗೇನು ರೋಗ ಬಂದಿದೆ ಇವತ್ತು, ಯಾಕೆ ಹಿಂಗೆ ಆಡ್ತಾ ಇದೆಯಾ? ನಡಿ ಹಾಸ್, ಫಸ್ಟ್ ನೀನು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ನಡಿ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಹುಚ್ಚ ಹುಚ್ಚ ಆಡ್ದಂಗೆ ನೋಡ್ತಿದ್ಯಾ. ಅಲ್ಲೇ ನೋಡಿದ್ರೆ ಯಾವ್ದೋ ಹುಡುಗಿ ಜೊತೆ ನನ್ನ ಅಮ್ಮ ಅವಳು ಏನೋ ಹುಚ್ಚುಚ್ಚಿ ತರ ಮಾತಾಡ್ತಾ ಇದ್ದಾಳೆ ಅಂತೂ ಬಾಯಿ ಮುಚ್ಕೊಂಡಿದ್ಯಾ. ಆ ನಿನಗೇನೋ ದೆವ್ವ ಹಿಡ್ದಿದೆ, ನಡಿ ಫಸ್ಟ್ ಅದು ನಿನ್ನ ದೇವಸ್ಥಾನ ಕರ್ಕೊಂಡೋಗಿ ತಾಯ್ತ ಕಟ್ಸ್ತೀನಿ ನಡಿ.
ದೇವ ಅವನಿಗಿರ್ದಿಲ್ಲ, ನಿನಗಿರ್ದಿರೋದು. ಅವನಿಗೆ ಬುದ್ಧಿ ಬಂದಿದೆ, ಬದಲಾಗೋ ಬುದ್ಧಿ ನಿನಗೆ ಬಂದಿಲ್ಲಲ್ಲ.
ಹೌದಮ್ಮ, ನನಗೆ ಬುದ್ಧಿ ಬಂದಿದೆ, ನನಗೆ ಇವಾಗ ಅರ್ಥ ಆಗ್ತಿದೆ. ನಿನ್ಗೆ ಇನ್ನೂ ಅರ್ಥ ಆಗ್ತಿಲ್ಲ, ಇನ್ನು ಯಾವಾಗ ನೀನು ಬುದ್ಧಿ ಕಲಿಯೋದು? ವಯಸ್ಸಾಯ್ತಾ ಬರ್ತಾ ಇದೆ, ವಯಸ್ಸಾದ್ರೆ ಹೆಂಗಿರ್ಬೇಕು ಅಂತ ಗೊತ್ತಾಗಲ್ವಾ? ಆ ದೊಡ್ಡಮ್ಮನ ನೋಡಿ ಕಲ್ತ್ಕೋ.
ನೀವೆಲ್ಲ ನನಗೆ ಬುದ್ಧಿ ಹೇಳಕ್ ಬರಬೇಡಿ. ನನಗೆ ಹೆಂಗಿರ್ಬೇಕು ಅಂತ ನನಗೆ ಗೊತ್ತಿದೆ. ನಿಮ್ಮ ಥರ ಉಸಿರು ಒಳ್ಳೆ ಥರ ಬದಲಾಯಿಸೋಂಗೆ, ಬಣ್ಣ ಬದಲಾಯಿಸೋಂಗೆ ನನಗೇನು ಬದಲಾಕಕ್ಕೆ ರೋಗನ ನಿಮ್ಗೆ ಬಂದಿದೆಯಾ ಅಂತ ಹೇಳಕ್ಕೆ?
ನಾವು ಊಸುರು ಹಳ್ಳಿ ಅಲ್ಲ, ನಮಗೆ ಬುದ್ಧಿ ಬಂದಿರೋದು. ನಿನ್ ಥರ ಊಸುರು ಹೊಳಿ ಆಟ ನಾವು ಆಡ್ತಾ ಇಲ್ಲ.
ಓಹೋ, ಇಷ್ಟು ಚಿಗುರ್ಕೊಬಿಟ್ಟಿದ್ಯಾ? ಹಾ ಹಾ, ನಡಿ, ನಿನ್ನ ಫಸ್ಟ್ ದೇವಸ್ಥಾನ ಕರ್ಕೊಂಡೋಗಿ ಮಾಡ್ತೀನಿ ನಿಂಗೆ.
ನೀನು ಯಾವ ದೇವಸ್ಥಾನ ಕರ್ಕೊಂಡು ಹೋದ್ರು ಏನೂ ಆಗೋದಿಲ್ಲ, ಯಾಕಂದ್ರೆ ನನಗೆ ಬುದ್ಧಿ ಬಂದಿರೋದು ದೆವ್ವ ಹಿಡ್ದಿದಲ್ಲ.
ಓಹೋ, ಇವಳೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾಳೆ. ನನಗೆ ಗೊತ್ತು, ನನಗೆ ಗೊತ್ತು, ನಾನು ಇಲ್ಲ ಟೈಮಲ್ಲಿ ಎಲ್ಲೋ ಹೋಗಿರ್ತಾಳೆ ಮಾಟ ಮಂತ್ರ ಮಾಡ್ಸಕ್ಕೆ.
ಯಾವ ಮಾಟ ಮಾತ್ರನೂ ನನ್ನ ಹೆಂಡತಿ ನನಗೇನು ಮಾಡ್ಸಿಲ್ಲ.
ನೀನು ಮಾಡ್ಸೋದೆ ಹಿಂಗಲ್ಲ ಆಡ್ತಾ ಇದೀಯ ಮತ್ತೆ ಮಾಡ್ಸೋದೆ?
ಹೌದೌದು ಅಮ್ಮ, ಯಾಕೆ ಹಿಂಗೆ ಆಡ್ತೀಯಾ? ಇನ್ನಾದ್ರೂ ನೀನಾದ್ರೂ ಸ್ವಲ್ಪ ಬುದ್ಧಿ ಕಲಿಯಮ್ಮ. ನನಗೂ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿಲ್ಲ, ಅವಳಿಗೂ ಹೇಳ್ಕೊಟ್ಟಿಲ್ಲ. ಹಾ, ಏನಕ್ಕೆ ಹಿಂಗೆ ಆಡ್ತೀಯಾ? ಎಲ್ಲ ತಂದಾಕೋ ಬುದ್ಧಿ ಬೇಡಮ್ಮ. ನಮ್ ಇನ್ನೂ ಚೆನ್ನಾಗಿರು, ಶಾಂತಿ ನೋಡಿ ಕಲ್ತ್ಕೊಮ್ಮ, ಹೆಂಗಿರ್ತಾಳೆ ಅವಳು. ಹಾ, ಎಲ್ಲಾ ಜೊತೆನೂ.
ಯಾವಳ ನೋಡಿ ಬುದ್ಧಿ ಕಲ್ತ್ಕೋಬೇಕಾಗಿಲ್ಲ, ನನ್ನ ಬುದ್ಧಿ ನನ್ನ ಕೈಲಿದೆ ಸಾಕು.
ಏನ್ ಹಿಂಗೆ ಆಡ್ತೀಯಮ್ಮ ನೀನು?
ಅಲ್ಲ, ಇವಳು ನೋಡ್ತಾನೆ ಇದ್ದೀನಿ, ಜಾಸ್ತಿನೇ ಮಾಡ್ತಾ ಇದ್ದಾಳೆ. ತಡಿ, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಈಗ. ಏಯ್,
ಏನಕ್ಕ ನಿಂದೊಂದು?
ಅವರು ಈಗಷ್ಟೇ ಹೊರಗಡೆ ಹೋಗಿ ಹಾ ಅಲ್ಲೇ ಬಾಗ್ಲ ಹತ್ರ ನಿಂತಿದ್ದಾರೆ, ಒಳಗೆ ಬಂದು ಕೂರಕ್ಕೂ ಬಿಡ್ತಾ ಇಲ್ಲ. ನೀನು ಹಂಗೆ ವಟ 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 ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ. ನಿನ್ ತಲೆ ನಿನ್ ಬುದ್ಧಿ ಇಲ್ವಾ? ಏನ್ ಸಗಣಿನೇ ತುಂಬಿಕೊಂಡಿದ್ಯಾ ನಿನ್ ತಲೆಯಲ್ಲಿ? ಹಾ, ಹೇಳ್ತಾನೆ ಇದೀವಿ ಹೇಳ್ತಾನೆ ಇದೀವಿ, ಅವನು ಚೇಂಜ್ ಆಗಿದ್ದಾನೆ, ಎಲ್ಲ ಚೇಂಜ್ ಆಗಿದ್ದಾರೆ, ಎಲ್ಲ ಬದಲಾಗ್ತಾನೆ ಇದೆ, ನೀನ್ ಮಾತ್ರ ಹಿಂಗೆ ಆಡ್ತಾ ಇದೆಯಲ್ಲ.
ಎಸಲ ಹೇಳ್ಬೇಕು ನಿಮ್ಮಂಗೆ ಬದಲಾಗಕ್ಕೆ ನಾನು ಉಸಿರು ಅಲ್ಲ. ನಾನು ಜಯಮ್ಮ ಜಯಮ್ಮ ಒಂದೇ ರೀತಿ ಇರೋಳು. ಮತ್ತೆ ಎಷ್ಟು ಕೋಪ ಬರುತ್ತೆ. ಹತ್ತು ಸಾವಿರ ರೂಪಾಯಿ ಬೆಳಗ್ಗೆ ಕೊಟ್ಟಿದ್ದೀನಿ, ಅದ್ಯಾವುದೋ ಹುಡುಗಿನ ಕರ್ಕೊಂಡೋದ. ಅಲ್ಲಿ ನೋಡಿದ್ರೆ ಅಲ್ಲೂ ಒಂದು ಸ್ವಲ್ಪ ನಾಲ್ಕು ಉಗಿಸ್ದ, ಇಲ್ಲಿ ನೋಡಿದ್ರೆ ಇವಳಿಗೆ ಸ್ಯಾರಿ ತಂದು ಕೊಟ್ಟು ಯಾವ ನಾಟಕ ಆಡ್ತಾ ಇದ್ದಾನೆ ಇವನು? ನನಗಂತೂ ಒಂದು ಅರ್ಥ ಆಯ್ತಿಲ್ಲ. ನೀನು ನೋಡ್ದ ನೋಡಿ ಯಾವ ನಾಟಕ ಆಡ್ತಿದ್ದೆ. ನೀನು ಆಗಿದ್ರೆ ನಿಂಗೆ ಕೋಪ ಬರ್ತಿಲ್ವಾ ನೀನು ಸೊಸೆ ಹಿಂಗೆ ಮಾಡಿದ್ರೆ?
ಏನ್ ನಾಟಕ ಆಡ್ತಿದ್ದಾರೆ ಅವರ? ನೀನಾ? ನೀನ್ ನಾಟಕ ಆಡ್ತಾ ಇರೋದು ಅವರಲ್ಲ.
ಅಕ್ಕ, ನಿನ್ಗೇನು ಅರ್ಥ ಆಗಲ್ಲ, ನೀನು ಸುಮ್ಮನೆ ನಿಂತ್ಕೋ.
ಹ್ಞೂ, ಸುಮ್ಮನೆ ನಿಂತ್ಕೊಂಡ್ರೆ ಆಯ್ತು ಮತ್ತೆ.
ನೀನು ಅವ್ರ ಪರವಾಗಿ ಮಾತಾಡಬೇಡ. ಹಾಂ, ನಿನಗೇನು ಗೊತ್ತಾಗೋದಿಲ್ಲ. ನೀನು ಒಳ್ಳೆ, ನಿನಗೆ ನಿನ್ನ ಸೊಸೆ ಏನೋ ಮಾಡ ಮಾತ್ರ ಮಾಡಿ ಇಟ್ಬಿಟ್ಟಿದ್ದಾಳೆ, ಅದಕ್ಕೆ ನೀನು ಹಿಂಗೆ ಲೂಸ್ ಲೂಸ್ ಹಂಗೆ ಆಡ್ತಿದ್ಯಾ. ನಿನ್ನೂ ಹಾಸ್ಪಿಟ್ಲಿಗೆ ತಗೊಂಡೋಗಿ ತೋರಿಸ್ಬೇಕು.
ಹ್ಞೂ, ತೋರ್ಸು ತೋರ್ಸು. ಅದಕ್ಕಿಂತ ಮುಂಚೆ ನಿನ್ಗೆ ಹಾಸ್ಪಿಟ್ಲಿಗೆ ಕಳಿಸ್ತೀನಿ.
ಏನು ಏನು ನಾನೇ ಯಾಕೆ ಹಾಸ್ಪಿಟ್ಲಿಗೆ ಕರೆಸ್ಬೇಕು? ನಾನು ಯಾಕೆ ಹೋಗ್ಬೇಕು?
ಯಾಕ ಇರು, ನಿನ್ ಕೈ ಮುರಿತೀನಿ ಈಗ ಅದಕ್ಕೆ.
ಅಮ್ಮ, ಕೈ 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 ಬಿಡಕ, ಕೈ ಬಿಡಕ.
ಮಾತಾಡ್ತೀನಿ ನೀನು ಜಾಸ್ತಿ ಜಾಸ್ತಿ ಮಾತಾಡ್ತೀನಿ ನೀನು. ಅವ್ರು ಬಂದಂಗೆನೆ ಸ್ಟಾರ್ಟ್ ಮಾಡ್ತೀಯಾ ಅದು ಇದು ಅಂತ. ಎಷ್ಟು ಅಂತ ಮಾತಾಡ್ತೀನಿ ನೀನು? ನಾನು ನೋಡ್ತಾನೆ ಇದ್ದೀನಿ. ಯಾ ನಿಂದೆ ಆಗ್ಬಿಟ್ಟಿದೆ, ನಿಂದೆ ಆಗ್ಬಿಟ್ಟಿದೆ. ಅವ್ರು ಎಲ್ಲೂ ಹೋಗಿ ಬರಂಗಿಲ್ಲ. ಈಗ ನೀನ್ ಯಾಕೆ ಹೋಗಿದ್ದೆ ಟೌನ್ಗೆ? ನೀನ್ ಯಾಕೆ ಹೋಗಿದ್ದೆ ಅಂತ ಕೇಳ್ತಾ ಇದ್ದೀನಿ. ಅವಳು ಹೋಗೋದು ಬೇಡಲ್ಲ, ನೀನ್ ಯಾಕೆ ಹೋಗಿದ್ದೆ?
ನಾನು ಪ್ರೇಮಿ ಜೊತೆ ಹೋಗಿದ್ದೆ.
ನೀನ್ ಯಾಕೆ ಪ್ರೇಮಿ ಜೊತೆ ಹೋಗು ಅಂತ ಹೇಳ್ದೆ? ನೀನ್ ಯಾಕೆ ಹೋಗಿದ್ದೆ? ನೀನ್ ಏನ್ ಕೆಲಸ ಇತ್ತಿಲ್ಲಲ್ಲ ಬದನೆಕಾಯಿ ಅಂತ ಕಿತ್ತಾಕುವಂಥದ್ದು. ನೀನ್ ಯಾಕೆ ಹೋಗ್ಬೇಕಿತ್ತು? ನೀನ್ ನನ್ಗೆ ಹೇಳ್ಬಿಟ್ಟು ಹೋಗ್ಬೇಕಿತ್ತಲ್ಲ.
ಅಯ್ಯ, ನಾನು ಈ ಮನೇಲಿ ಅತ್ತೆ ಇದ್ದೀನಿ, ನಾನು ಯಾರಿಗೆ ಹೇಳ್ಬೇಕು?
ನಿನ್ ಗಂಡನ್ಗೆ ನಿನ್ ಗಂಡನ್ಗೆ ಹೇಳ್ಬೋದಲ್ಲ, ನಿನ್ ಗಂಡನ್ಗೆ.
ಅಮ್ಮ, ಕೈ ಬಿಡಕ್ಕ. ಅಯ್ಯೋ, ಹೋಗಿ ಬಂದು ಹೊಡೆಯಕ್ಕೆ ಬರ್ತೀಯಲ್ಲ ನೀನು, ಕೈ ಬಿಡಕ್ಕ ಕೈಯೇ.
ಹಾಳಾದವಳೆ, ಎಷ್ಟು ಮಾತಾಡ್ತೀಯ ನೀನು? ನಿನ್ನ ನೋಡ್ತಾನೆ ಇದ್ದೀನಿ ನಾನು. ಹಾ, ಹಿಂಗೆಲ್ಲ ಹೇಳಿದ್ರೆ ನೀನ್ ಬುದ್ಧಿ ಕಲಿಯಲ್ಲ. ಇನ್ನೂ ಮಾಡ್ತೀನಿ ನಿನಗೆ. ಕಾಲು ಕೂಡ ಮುರಿಬೇಕು ನೀನು, ಕಾಲು ಆಚೆ ಕಾಲು ಇಡಬಾರ್ದು ನೀನು. ಅವ್ರಿವ್ರ ಮಾತು, ಆ ಪ್ರೇಮಿ ಮಾತು ಮೊದಲೇ ಕೇಳಬಾರ್ದು.
ಅಯ್ಯಯ್ಯೋ, ಇವತ್ತು ನನ್ನ ಕೈ ಕಾಲು ಎರಡು ಮುರಿದಾಗ್ತಿದ್ದಾಳಲ್ಲ, ಬಿಡಕ್ಕ ನೀನು. ಅಯ್ಯೋ ದೇವ್ರೇ, ತೆಗಿಯಕ್ಕ.
ಇನ್ಯಾವ ಬುದ್ಧಿ ಕಲಿ ನೀನು? ಇನ್ಯಾವ ಬುದ್ಧಿ ಕಲಿತೀಯ ನೀನು? ನಿನಗೆ ಎಷ್ಟು ಮಾಡಿದ್ರು ನಾಚಿಕೆ ಮನ ಮರ್ಯಾದೆ ಏನಿಲ್ಲಲ್ಲ. ಆ ಅವ್ನಿಗೆ ನೋಡ್ಕೊಂಡು ಅವನು ಅವನಿಗೆ ಗದರಿಸ್ತೀಯಾ, ನಿನ್ ಗಂಡಂಗೆ ಗದರಿಸ್ತೀಯಾ, ಇನ್ನು ಆ ಹುಡುಗಿ ಸಿಕ್ಕಿದಾಳೆ ಅಂತ ಬಿಟ್ಟಿ ಸಿಕ್ಕಿದಾಳೆ ಅಂತ ಆ ಹುಡುಗಿಗೆ ಚೆನ್ನಾಗಿ ಜಲಾಡ್ತೀಯಾ. ಹಾ, ನಾಚಿಕೆ ಮಾನ. ಅವ್ರ ಅಪ್ಪ ಅಮ್ಮನ ಯಾವತ್ತಾದ್ರೂ ಕರೆದು ಊಟ ಹಾಕಿದ್ಯಾ ನೀನು? ಊಟ ಹಾಕಿದ್ಯಾ ನೀನು? ಫೋನ್ ಮಾಡಿ ನೀನು ಕರೆದಿದ್ಯಾ? ಅವ್ರ ಅಪ್ಪ ಅಮ್ಮಂಗೆ ಊಟ ಹಾಕಿದ್ಯಾ? ನೀನು ಇವತ್ತು ಮಾಡಬೇಕು. ನೀನು ಅವ್ರ ಅಪ್ಪ ಅಮ್ಮನ ನಾಳೆ ಬರಕ್ಕೆ ಹೇಳ್ಬೇಕು. ನೀನೇ ಅಡುಗೆ ಮಾಡಿ ಕರಿ, ನಿಮ್ಮ ಸೊಸೆ ಬನ್ನಿ, ಎಷ್ಟು ದಿನ ಆಯ್ತು ಹಂಗೆ ಹಿಂಗೆ ಅಂತ ಹೇಳಿ ಕರೆದು ಊಟ ಬಡಿಸ್ಬೇಕು. ನೀನೇ ಅಡುಗೆ ಮಾಡಬೇಕು, ಹೇಳಿದೀನಿ.
ಅವ್ರಪ್ಪ ಅಮ್ಮನ್ ಕರೆದು ನಾನು ಯಾಕೆ ಊಟಾಕ್ಲಿ? ಬೇಕಾದ್ರೆ ಹಾಕೊಳ್ತಾಳೆ ಮಾಡ್ಕೊಂಡು, ಅವ್ರೇನು ಬರೋದು ಬೇಕಾಗಿಲ್ಲ.
ಏನ್ ಬರಕ್ ಬೇಕಾಗಿಲ್ಲ, ಏನ್ ಬರಕ್ ಬೇಕಾಗಿಲ್ಲ.
ಬರದ್ ಬೇಕಾಗಿಲ್ಲ, ಏನ್ ಬರದ್ ಬೇಕಾಗಿಲ್ಲ? ಕರ್ಸ್ತೀಯ, ಕರ್ಸಿ ಅಡ್ಗೆ ಮಾಡಿ ಹಾಕ್ತೀಯ, ಅವ್ರ ಜೊತೆ ಚೆನ್ನಾಗಿರ್ತೀಯ. ಯಾವತ್ತೂ ಕರ್ಸಿಲ್ಲ ಅವ್ರ ಅಪ್ಪ ಅಮ್ಮನ. ಕರ್ಸಿದ್ರೆ ಗಂಟು ಬೀಳುತ್ತಾ? ಕರ್ಸ್ಬೇಕು.
ಅಯ್ಯೋ, ನಿಮ್ಮೆಲ್ಲರಿಗೂ ಹುಚ್ಚಿಡ್ಬಿಟ್ಟಿದ್ಯಾ, ಬಿಡಕ್ಕ ನನ್ನ.
ಈಗಲೇ ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡಿ ಈಗಲೇ.
ಇಲ್ಲ, ನಂಬರ್ ಇಲ್ಲಕ್ಕ, ನಂಬರ್ ಇಲ್ಲ.
ಬರಿಲ್ವಾ? ನಂಬರ್ ಇಲ್ವಾ? ಶಾಂತಿ ಕೊಡು, ಫೋನ್ ಮಾಡಿ ಕೊಡು, ಕೊಡು.
ಇರಿ ದೊಡಮ್ಮ, ನಾನು ಮಾಡ್ಕೊಡ್ತೀನಿ. ಶಾಂತಿ, ಈ ಮಟನ್ ಅಲ್ಲಿ ಇಡು, ತಗೋ.
ಹಾಂ ರೀ.
ತಗೊಮ್ಮ ತಗೊಮ್ಮ, ಫೋನ್ ಮಾಡಿದ್ದೀನಿ, ಮಾತಾಡು.
ಈ ನನ್ನ ಮಗನಿಗೆ ಹುಚ್ಚಿಡ್ಬಿಟ್ಟಿದೆ. ನಾನು ಮಾತಾಡಲ್ಲ, ನಾನು ಮಾತಾಡಲ್ಲ, ನಾನು ಅವ್ರನ್ನ ಕರೆಯಲ್ಲ, ನನಗೆ ಇಷ್ಟ ಇಲ್ಲ, ಅವ್ರ ಮನೆಗೆ ಬರೋದು ಇಷ್ಟ ಇಲ್ಲ. ಈ ಪೀಡೆನೇ ಮೊದಲು, ಈ ಪೀಡೆನೇ ವಾಚ್ ಹಾಕ್ಬೇಕು ನಾನು ಫಸ್ಟು.
ಆಯ್ ಬೀಡೆ, ಯಾರು ನೀನು? ಎಷ್ಟು ಮಾತಾಡ್ತೀಯ? ಮಾಡಿ ಮಾಡಿ.
ಅಮ್ಮ ತುಣಿ ಬಿಡಕ್ಕ ನೀನು, ಆ ಮಾಡ್ತೀನಿ ಬಿಡು.
ಮಾಡಿ, ಇಲ್ಲ ಇಲ್ಲ ಮಾಡಿ, ನಮ್ಮದನ್ನ ಕರಿ.
ಹಾಂ ಸರಿ.
ಮಾಡಿ ಮಾಡಿ ಕರಿ.
ಏ ರೀ ರೀ, ಇಲ್ಲಿ ನೋಡ್ಬನ್ರಿ, ನಮ್ಮ ಅಳಿಯ ಫೋನ್ ಮಾಡ್ತಾ ಇದ್ದಾರೆ.
ಏನೇ ಏನಾಯ್ತೆ?
ಗೊತ್ತಿಲ್ಲ ರೀ, ನನ್ನ ಅಳಿಯ ಫೋನ್ ಮಾಡ್ತಾ ಇದ್ದಾರೆ ಇಷ್ಟು ದಿನ ಆದ್ಮೇಲೆ. ನಾನೇ ನೋಡ್ರಿ.
ನೋಡು ನೋಡು, ಫೋನ್ ರಿಸೀವ್ ಮಾಡಿ ನೋಡು.
ಹಲೋ
ಹಲೋ, ನಾನು ಜಯಮ್ಮ ಮಾತಾಡ್ತಾ ಇದ್ದೀನಿ.
ಬಿಗ್ರೆ, ಹೇಳಿ ಬಿಗ್ರೆ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಆರಾಮಾಗಿದ್ದೀರಿ ಅಲ್ಲ? ಆ
ಹಾಂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀರಿ ಬಿಗ್ರೆ. ಎಲ್ಲ ಆರಾಮಾಗಿದ್ಯಾ? ನನ್ನ ಮಗಳು ಅಳಿಯಾದಿರು ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿರೋದೇನು ನಿನ್ನ ಮಗಳಿಂದ ಎಲ್ಲ ನಡ್ಕರೆ. ಹ್ಞೂ ಚೆನ್ನಾಗಿದ್ದೀವಿ, ನಾವೆಲ್ಲ ಚೆನ್ನಾಗಿದ್ದೀವಿ.
ಮತ್ತೆ ಬಿಗ್ರೆ
ಎಲ್ಲ ಹೇಳ್ಬೇಕು ನೀವೇ.
ಏ ಏನೇ ಫೋನ್ ಮಾಡಿದ್ ಕೇಳೆ ಕೇಳೆ, ನನ್ನ ಮಗ್ಳು ಹೆಂಗಿದ್ದಾಳೆ ಕೇಳೆ, ಮಗ್ಳ ಕೈ ಕೊಡ ಕೇಳೆ.
ಅಂದಂಗೆ ಬಿಗ್ರೆ, ನನ್ನ ಮಗಳು ಎಲ್ಲಿದ್ದಾಳೆ? ಚೆನ್ನಾಗಿದ್ದಾಳಾ? ಹೇಗಿದ್ದಾಳೆ?
ಹಾಂ ಚೆನ್ನಾಗಿದ್ದಾಳೆ, ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಆರಾಮಾಗಿದ್ದಾರೆ.
ಬಿಗ್ರೆ, ಫೋನ್ ಮಾಡಿದ ವಿಷಯನೇ ಹೇಳಲಿಲ್ಲ ನೀವು. ಹೇಳೆ ಬೇಗ ಹೇಳೆ, ಎಷ್ಟೊತ್ತು ಮಾಡ್ತೀಯೋ?
ತಡಿಯಕ್ಕ ಹೇಳ್ತೀನಿ, ನೀನು ಯಾಕೆ ಹಿಂಗೆ ಗಟ್ಟಿ ಕಿರ್ಚ್ತಾ ಇದೆಯಾ? ಅಯ್ಯೋ ಕಾಲು ತೆಗಿಯಕ್ಕ ನೋವು ಆಗ್ತಾ ಇದೆ. ಹಾಂ ಬೀಗ್ರೆ, ನಾನು ಫೋನ್ ಮಾಡಿದ ವಿಷಯ ಹೇಳೋದೇ ಮರ್ತ್ಬಿಟ್ಟೆ ನೋಡಿ, ನೀವೇ ನೆನಪಿಸ್ತಾ ಇದ್ದೀರಾ.
ಏನು ಹೇಳಿ ಬಿಗ್ರೆ? ಹಾಂ ಹೇಳಿ ಹೇಳಿ.
ಏನಿಲ್ಲ, ನಾಳೆ ನೀವು ಮತ್ತೆ ನಿಮ್ಮ ಮನೆಯವ್ರು ಬಂದ್ಬಿಡಿ ಮನೆಗೆ. ಹಾಂ ತುಂಬ ದಿನ ಆಯ್ತಲ್ಲ, ನಿಮ್ಮ ಮಗಳನ್ನ ನೋಡಿಲ್ಲ, ನಿಮ್ಮ ಮಗಳು ಕೂಡ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಬನ್ನಿ ಮನೆಗೆ.
ಹಾಂ ನಾವಾ? ರೀ ರೀ, ನಮ್ಮನ್ನು ಕರೀತಾ ಇದ್ದಾರೆ ರೀ.
ಅಯ್ಯೋ ಇದೇನೇ ಕರೀತಾ ಇದ್ದಾರೆ, ಏನು ಆಗಿದೆಯೋ ಏನೋ, ಸರಿಯಾಗಿ ವಿಚಾರಿಸಿ.
ಅಲ್ಲ ಬಿಗ್ರೆ, ಸಡನ್ ಆಗಿ ಏನು?
ಸಡನ್ ಆಗೆಲ್ಲ ಇಷ್ಟು ದಿನ ಆಯಿತು, ನೀವು ಒಂದಿನ ಬಂದು ಹೋಗಿಲ್ಲಲ್ಲ ಅವಳು ಮದುವೆ ಆದ್ಮೇಲೆಂದ, ಅದಕ್ಕೆ ನಾವು ಕೂಡ ಫೋನ್ ಮಾಡಿಲ್ಲ. ಅದಕ್ಕೆ ನಿಮ್ಮ ಅಮ್ಮನವ್ರ ಜೊತೆ ಫೋನಲ್ಲಿ ಮಾತಾಡು ಅಂತ ನಾನು ಹೇಳ್ದೆ, ಅವಳು ಮಾತಾಡಿಲ್ಲ, ಅದಕ್ಕೆ ನಾನೇ ಮಾತಾಡಿ ಕರಿತಾ ಇದ್ದೀನಿ. ಬನ್ನಿ ನಾಳೆ, ಮಿಸ್ ಮಾಡಬೇಡಿ, ನಾಳೆ ಯಾವುದೇ ಕಾರಣಕ್ಕೂ ಬರದೇ ಇರಬೇಡಿ, ಬನ್ನಿ ಆಯ್ತಾ?
ಆಯ್ತು ಬಿಗ್ರೆ, ಬರ್ತೀವಿ ನಾಳೆ. ನಾಳೆ ಮಧ್ಯಾಹ್ನ ಒಳಗೆ ಇರ್ಬೇಕಂತೇಳು. ಹಿಂಗೆಲ್ಲ ಕರ್ತಿದಾರ, ನೀಟಾಗಿ ಕರಿ. ಬನ್ನಿ ಬಿಗ್ರೆ, ಹಂಗೆ ಹಿಂಗೆ ಅಂತ ಕರಿ. ಹಾಂ ಬಾಯ್ ಬರ್ತಾ ಇಲ್ವಾ ನಿಂಗೆ? ಪ್ರೀತಿಯಿಂದ ಕರಿಯೋಕೆ ಹೇಳ್ಕೊಡ್ಬೇಕಾ ನಿಂಗೆ?
ಹಾಂ ಹಾಂ ಮತ್ತೆ ಮಿಸ್ ಮಾಡಬೇಡಿ ಬೀಗ್ರೆ, ನಿಮ್ಮ ಮಗಳು ಮತ್ತೆ ಬೇಜಾರಾಗ್ತಾಳೆ. ಹಾಂ ಖಂಡಿತ ಬನ್ನಿ ಬೀಗ್ರೆ, ಮರಿಬೇಡಿ, ನಾಳೆ ಮಧ್ಯಾಹ್ನದೊಳಗೆ ಬಂದ್ಬಿಡಿ, ಸರಿನಾ?
ಅಯ್ಯೋ ಬರ್ತೀನಿ ಬಿಗ್ರೆ, ಖಂಡಿತ ಬರ್ತೀನಿ. ನಾನು ನನ್ನ ಮನೆಯವರು ಬರ್ತೀವಿ.
ಅದನ್ನೇ ಕಾಯ್ತಾ ಇರ್ತೀರ ತಗೊಳ್ಳಿ ನೀವು. ಹಾಂ ಬನ್ನಿ ಬನ್ನಿ, ಕಾಯ್ತಾ ಇರ್ತೀವಿ ಬನ್ನಿ.
ಸರಿ ಬಿಗ್ರೆ, ನನ್ನ ಮಗಳು ಇದ್ದಾಳ ಅಲ್ಲಿ?
ಅಯ್ಯೋ ನಾಳೆ ಬರ್ತೀರಲ್ಲ, ಆವಾಗಲೇ ಮಾತಾಡಿರಂತೆ, ಬನ್ನಿ ಬೀಗ್ರೆ.
ಹಾಂ ಸರಿ ಬಿಕ್ರೆ.
ಇಲ್ಲ ಫೋನು ಸರಿ.
ಹಾಂ ಹಾಂ ಸರಿ.
ಅಲ್ಲನೇ ನಮ್ಮನ್ನ ಯಾಕೆ ಕರೆಸ್ತಾ ಇದ್ದಾರೆ? ಇಷ್ಟು ಫೋನ್ ಮಾಡಿ ಕರಿಯಂಗೆ ಇವ್ರು ಇಲ್ಲಲ್ಲ, ಆ ಕರೀತಾ ಇದ್ದಾರೆ. ಅಯ್ಯೋ ಏನೋ ದೇವ್ರೆ, ನಾಳೆ ಹೋಗೋಣ ಬೇಗನೆ. ಹಾಂ ಸರಿನಾ? ಲೇಟ್ ಮಾಡಬೇಡ, ಬೆಳಗ್ಗೆ ಬೇಗ ಎದ್ಬಿಡು, ಅದು ಇದು ಎಲ್ಲ ಮಾಡ್ಕೊಬಿಡು. ಏನು ಅನ್ನ ಗಿನ್ನ ಏನು ಮಾಡಬೇಡ, ನಾಷ್ಟ ಗೀಷ್ಟ ಬೆಳಗ್ಗೆ ಹೋಟ್ಲಲ್ಲೇ ತಿನ್ಕೊಂಡು ಹಂಗೆ ಹೋಗ್ಬಿಡೋಣ. ಏಕೋ ನಮ್ಮ ಮಗಳು ಇಷ್ಟು ದಿನ ಆದ್ಮೇಲೆ ಇವತ್ತು ಫೋನ್ ಮಾಡಿದ್ದಾರೆ, ಅವರೇ ಕರೀತಿದ್ದಾರೆ ಅಂದರೆ ನಾವು ಹೋಗೋದು ಇರೋಕ್ಕಾಗಲ್ಲ. ನನ್ನ ಮಗಳು ನೋಡಬೇಕು ಅಂತ ಎಷ್ಟು ದಿನದ ಆಸೆಯಿಂದ ಇದ್ದೆ. ಹ್ಞೂ ಹೋಗ್ಬಿಟ್ಟು ಬರೋಣನೇ.
ಹ್ಞೂ ರೀ ಹ್ಞೂ, ನನಗೂ ಆಸೆ ಇರಲ್ವಾ ನನ್ನ ಮಗಳು ನೋಡಬೇಕು ಅಂತ. ನೀವು ಮಾತ್ರ ಇರೋದ, ನಾನು ಇವತ್ತು ಮಾಡ್ತಾರೆ ಇವತ್ತು ಮಾಡ್ತಾರೆ ಇವತ್ತು ಮಾಡ್ತಾರೆ ಅಂತ ಕಾಯ್ದು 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 ಇವತ್ತು ಮಾಡಿದ್ದಾರೆ. ದೇವ್ರ ಪುಣ್ಯ. ನನ್ನ ಮಗಳು ಎಲ್ಲೋ ಯಾರಿಗೋ ಕೊಟ್ಬಿಟ್ಟೆ ಅಂತ ಬೇಜಾರು ಮಾಡ್ತಿದ್ದೆ. ಇವತ್ತು ಫೋನ್ ಮಾಡಿ ಅವ್ರ ಅತ್ತೆಯವರೇ ಕರೀತಿದ್ದಾರೆ. ನನ್ನ ಮಗಳು ಕೆಲವೊಂದು ಫೋನ್ ಇಲ್ಲ ಏನಿಲ್ಲ ಅಂತ ಅನ್ಕೊಂಡಿದ್ದೆ, ಫೋನ್ ಮಾಡಿದ್ದಾರೆ. ರೀ ನಾವು ಬೇ ತಡ ಮಾಡೋದು ಬೇಡ, ನಾ ಬೇಗ ಎದ್ದೇಳ್ತೀನಿ, ಬೇಗನೆ ಹೋಗ್ಬಿಡೋಣ. ಹಾಂ, ಇವಾಗ ಒಂದು ಸ್ವಲ್ಪ ತಿಂಡಿ ಎಲ್ಲ ಮಾಡ್ಕೋತೀನಿ ರೀ. ನನಗೆ ಏನೇನೋ ಸ್ವಲ್ಪ ತಂದ್ಕೊಡಿ, ಅವಳಿಗೆ ಏನೇನು ಇಷ್ಟ ಅದೆಲ್ಲ ಮಾಡ್ಕೊಂಡು ತಗೊಂಡು ಹೋಗೋಣ.
ಹ್ಞೂ ಸರಿ ಸರಿ ಹೋಗು.
ಬಿಡಕ ನನ್ನ ಮಾತಾಡ್ದಲ್ಲ ಬಿಡಕ.
ಹ್ಞೂ, ನೀನು ನಾಳೆ ಅವ್ರು ಬರತ್ತಿಗೆ ಚಂದ ಮಾತಾಡಿಲ್ಲ ಮತ್ತೆ ನಿನಗೆ ಆಚಾರ ಬಿಡಿಸ್ಬಿಡ್ತೀನಿ.
ಅವ್ರು ಇರೋ ಗಂಟ ನಾನು ಚೆನ್ನಾಗಿ ನೋಡ್ಕೋತೀನಿ ಬಿಡಕ್ಕ. ನೀನು ಕಾಲು ಮುಳಿತೀನಿ ಬಿಡಕ್ಕ, ಉಸಿರು ಕಟ್ತಾ ಉಂಟು ಬಿಡಕ್ಕ. ಹೋಗಿ ಬಂದು ಹೋಗಿ ಬಂದು ನನ್ನ ಸೊಂಟ ಮುರಿದಾಕ್ತೀಯಕ್ಕ ನೀನು. ನಾನು ನೆಮ್ಮದಿಯಾಗಿ ಇರೋಕೆ ಬಿಡೋದಿಲ್ಲ. ನಾನು ಸ್ವಲ್ಪ ಹೊರಗಡೆ ಕೊಡ್ತೀನಿ. ಈ ಬಿಡಾಡಿ ಒಂದು ಹೊಸ ಸ್ಯಾರಿ ಹಾಕೊಂಡು ನುಲಿತಾ ಇದ್ದಾಳೆ ನುಲಿತಾ ಇದ್ದಾಳೆ.
ಅಯ್ಯ ಬೇವರ್ಸಿ ತಲೆನೋವು ಆಗ ಆಗ ಬರ್ತದೆ.
ದೊಡಮ್ಮ ಸರಿಯಾಗಿ ಬುದ್ಧಿ ಕಳಿಸ್ತೀನಿ ನೋಡು ನಮ್ಮ ಅಮ್ಮಗೆ.
ಅಯ್ಯ ನಿಮ್ಮಮ್ಮ ಯಾವಾಗ ಬುದ್ಧಿ ಕಲಿತಾಳೆ ತಗೋ. ಎಲ್ಲಿ ಮಟನು ಮಟನ್ ಕೂಡ ಅಡುಗೆ ಮಾಡ್ತೀನಿ, ಮಸಾಲೆ ಎಲ್ಲ ರೆಡಿ ಮಾಡಿದ್ದೀನಿ. ಸಾಯಂಕಾಲ ಆಯ್ತಾ ಬರ್ತಾ ಉಂಟು, ಇನ್ನು ಈ ಹೊಟ್ಟೆ ಸಿತಾ ಉಂಟು ನಮಗೂ ಕೊಡು.
ಒಳಗೆ ಇಟ್ಟಿದ್ದಲ್ಲ ನೋಡಿ.
ಶಾಂತಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನೀನು ಸಾರಿ ಅದೇನೋ ಬಟ್ಟೆ ಬದಲಾಯಿಸ್ಬಿಟ್ಟು ಏನಿದೆ ಅದು ಮಾಡ್ಕೊ, ನಾನು ಮಸಾಲೆ ಸಾಂಬಾರು ರೆಡಿ ಮಾಡ್ತೀನಿ. ಹಾಂ ಸರಿ. ಎಲ್ಲೋ ನೀವು?
ಹಾಂ ಆಚೆ ಹೋದ್ರಲ್ಲ.
ಹಾಂ ಹಾಂ ಸರಿ. ಶಾಂತಿ ಬೇಗ ಬಾ. ಹಾಂ.
ಹಾಂ ಅತ್ತೆಯವ್ರೆ, ಸ್ಯಾರಿ ಬಿಚ್ಚಾಕಿ ಬರ್ತೀನಿ ರೀ.
ಶಾಂತಿ, ನಾನು ಒಂದು ಸ್ವಲ್ಪ ಹೊತ್ತು ರೂಮಲ್ಲಿ ಕೂತಿರ್ತೀನಿ, ಮೊಬೈಲ್ ನೋಡ್ಕೊಂಡು ಊಟ ಆದ್ಮೇಲೆ ಕರಿ.
ಆಯ್ತು ರೀ. ಏನಾಗ್ಬಿಟ್ಟಿದೆ ಈ ಮನೇಲಿ, ಒಬ್ರೊಬ್ರು ಹುಚ್ಚರ ಥರ ಆಡ್ತಾರೆ. ನನಗೇನೋ ಅನುಮಾನ, ಈ ಶಾಂತಿ ಏನೋ ಮಾಡಿದಾಳೆ ಕಿತಾಪತಿ. ಹಾಂ, ಎಲ್ಲರಿಗೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾಳೆ. ಹಾಂ, ಎಲ್ಲರಿಗೂ ಮಾಡಿಸಿದಾಳೆ, ನನಗೆ ಯಾಕೆ ಮಾಡಿಸಿಲ್ಲ ಮತ್ತೆ?